ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಇಂದಿನ ಸತ್ಸಂಗಕ್ಕೆ ಎಲ್ಲ ಆತ್ಮಜ್ಯೋತಿಗಳಿಗೂ ಆದರದ ಸ್ವಾಗತ. ಇಂದು ನಾವು ಭ ಭಜ ಗೋವಿಂದಂನ ಐದನೇ ಶ್ಲೋಕವನ್ನು ಮನನ ಮಾಡೋಣ ಬನ್ನಿ. ಲಕ್ಷ್ಮೀಜಿ, ಈ ಶ್ಲೋಕವನ್ನ ಹೇಳ್ತೀರಾ? ಹೇಳ್ಬಿಟ್ಟು ಇದರ ಅರ್ಥವನ್ನು ತಿಳಿಸ್ಕೊಡ್ತೀರಾ?
ಹಾ ಅಮ್ಮ. ಕ್ಲಾಸು ಸುಮೀರಾ. ಯಾವದ್ವಿತ್ತೋಪಾರ್ಜನಸಕ್ತಃ ತವ ನಿ
ತಾವನ್ನಿಜ
ಪರಿವಾರೋ ರಕ್ತಃ ಪಶ್ಚಾತ್ ಜೀವತಿ ಜರ್ಜರ ದೇಹೇ ವಾರ್ತಂ ಕೋಪಿ ನ ಪೃಚ್ಛತಿ ಗೇಹೇ. ಆ ಇಲ್ಲಿ ಸರಳ ಕೆಳಗಡೆ ಕೊಟ್ಟ ಬಿಟ್ಟಾರ್ರಿ. ಹ್ಮ್ ಯಾರ್ ನಿನ್ಗ ಹಣ ಇರೋವರ್ಗು ಜೊತೆಗಿರ್ತಾ, ಹಣ ಇರ್ತೈತಿ ಅಲ್ಲಿವರ್ಗು ಜೊತೆಗಿರ್ತಾರ, ಅದಾದ್ಮೇಲೆ ಜೊತೆಗಿರಲ್ಲ ಅಂತಂದ್ ಹೇಳಿ.
ಹಾ.
ಆ ಇದ್ರಿಂದ ನಾವು ಇನ್ನೂ ನಮ್ನೇನು ಅರ್ಥ ಮಾಡ್ಕೋಬಹುದು. ಅಂದ್ರ ನಾವು ಈ ತರ ಎಲ್ಲಾ ಆ ಈಗ ಆ ಈ ಹಣ ಹಣ ಇರೋವರ್ಗುನು ನಮ್ ಜೊತೆಗೆ ಇರ್ತಾರ, ಹಣ ಇಲ್ಲದ ಕಾಲಕ್ ಇರಂಗಿಲ್ಲ ಅಂತಂದ. ಆ ಈಗ ಅಮ್ ಫಾರ್ ಎಕ್ಸಾಂಪಲ್ ಹೆತ್ತ ತಂದೆ ಅಥವಾ ತಾಯಿನ ಆಗಿರ್ಬೋದ್ರಿ. ಈಗ ನಾವು ಅವ್ರು ಹೆಚ್ಚಾಗಿ ಅವ್ರ ಕಡೆಗೆ ಇರೋವರ್ಗುನು ಎಲ್ಲಾರು ಬಂದು ಬಳಗ ಅನ್ನೋರು ನೋಡ್ಕೊಂತಿರ್ತಾರ, ಹೋಗ್ತಿರ್ತಾರ, ಎಲ್ಲಾ ಮಾಡ್ತಿರ್ತಾರಮ್ಮ. ಆದ್ರ ಅವ್ರ ಕಡೆಗ್ ಒಂದ್ ವೇಳೆ ಇಲ್ಲ ಅಂತ ಹೇಳಿ ಗೊತ್ತಾಗತ್ಲೇನು ಎಲ್ ನಮ್ಮೇಲ್ ಬರುತ್ತೋ ಎಲ್ಲಾ ಖರ್ಚು ಅಂತಂದ್ ಹೇಳ್ಬಿಟ್ಟು ದೂರ ಆಗ್ತಾರ. ಆದ್ರ ಆ, ಇದು ಮಾಡೋದ್ ಸರಿ ಅಲ್ಲ, ಯಾಕಂದ್ರ ಹಣನ ಜೀವನದೊಳಗ್ ಮುಖ್ಯ ಅಲ್ಲ. ನಮ್ದೀಗ ನಾವ್ ಈ ಕ್ಲಾಸ್ನೊಳಗ್ ಬಂದಿರೋದ್ರಿಂದ ನಮ್ ಅರ್ವಿಗ್ ಬರ್ತೈತಿ, ಹಣ ಒಂದ ಜೀವನ ಅಲ್ಲ, ನಮ್ದು ಅಮ್ ಕರ್ತವ್ಯನು ಮುಖ್ಯ ಅಂತಂದ್ ಹೇಳಿ ನನಗ್ ಹಂಗ ಅನಸ್ತಾ ಐತಿ ಅಮ್ಮ. Thank you.
hmm, ಚೆನ್ನಾಗಿ ಹೇಳಿದೀರಾ ಲಕ್ಷ್ಮೀಜಿ. ಹಾಗೆ ಪ್ರಿಯಾಂಕಾಜಿ ನೀವು ಹೇಳ್ಬಿಡಿ.
ಯಾವದ್ವಿತ್ತೋಪಾರ್ಜನ ಸಕ್ತ ತಾವನ್ನೀಜ ಪರಿವಾರೋ ರಕ್ತಃ ಪಾಶ್ ಪಶ್ಚಾಜ್ಜೀವತಿ ಜರ್ಜರ ದೇಹೇ ವಾರ್ತಂ ಕೋಪಿ ನ ಪೃಚ್ಛತಿ ಗೇಹೇ.
ಅದೇ ಇವಾಗ ಅಕ್ಕ ಹೇಳ್ದಂಗೆ ಆ ಇದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಜೊತೆ ಹಣ ಎಲ್ಲ ಇರೋರ್ಗೂ ನಿಮ್ಮ ಜೊತೆಗೆ ಬಂಧುಗಳು ಇರ್ತಾರೆ.
ಅಲ್ಲಪ್ಪ ಆರಾಮ. ಹಾ, ಮಳೆ ಹೆಂಗಪ್ಪ?
ಆ ನಂತರ ಈ ದುರ್ಬಲ ದೇಹದ
ಬಾರಿ ಜೋರ. ಶಿವಮೊಗ್ಗ ಬಾರಿ ಮಳೆ ಅಂತಾರಪ್ಪ, ಹೌದಾ? ಬಿಸಿಲಾಗೆ
ದೇಹ ದುರ್ಬಲ ಆದಾಗ, ಅದರ ಶಕ್ತಿ ಕಡಿಮೆ ಆದಾಗ ನಿನ್ನೊಂದಿಗೆ ಮಾತಾಡೋದಕ್ಕೂ ಯಾರು ಇರಲ್ಲ.
ಏನಪ್ಪ,
ಇದು ಸತ್ಯ. ಅದಕ್ಕೆ ಆ ಎಲ್ಲಾ ಸಮಯದಲ್ಲೂ ಎಲ್ಲಾ ಎಲ್ಲರೂ
ಮಳೆ ಚೆನ್ನಾಗತ್ತಂತಾರಪ್ಪ. ಪರವಾಗಿಲ್ಲಪ್ಪ,
ಹ್ಮ್ ಹೇಗೆ ನಾವು
ಮೇಲೆ ಮೇಲೆ ಒಳ್ಳೆ. ಇಲ್ಲಿ ಏನಿಲ್ಲಪ್ಪ, ಗುಡುಗು ಸಿಡ್ಲು ಗಾಳಿ ಹಂಗೆ ಹೋಗ್ಬಿಟ್ಟು ನಿನ್ನೆಯಿಂದ ಹಿಂಗೆ ಮಾಡ್ತೈತೆ.
ಇವಾಗ ಸ್ಥಿರವಾಗಿರೋದು, ಕ ದುಃಖ ಸುಖ ಇರ್ಲಿ ದುಃಖ ಇರ್ಲಿ, ಆ ಸಂತೋಷ ಇರ್ಲಿ ಬೇಜಾರಿರ್ಲಿ.
ಆರಾಮ ಬಂದಲ್ಲ, ಆರಾಮ ಬಂದಲ್ಲ.
ಈಗ ಸಂತೋಷ ಆದ್ರೂನು ಅದನ್ನ ಹಾಗೆ ತಗೊಳ್ಳೋದು. ಈ ಇಲ್ಲಿ ಹೇಳೋ ಹಾಗೆ ಎಲ್ರು ಇರ್ಲಿ ಇರ್ದೇ ಇರ್ಲಿ, ಆಮೇಲೆ ನಿನ್ ನಿನ್ನ ಶರೀರ ಆ, ದಲ್ಲಿ ಶಕ್ತಿ ಇರ್ಲಿ ದುರ್ಬಲ ಆಗ್ಲಿ, ಅದನ್ನ ಅರ್ಥ ಮಾಡ್ಕೋ.
ಹಾ, ನಾನು ಆಗ ಆರೂವರೆಗೆ ಬಂದೆ. ಹಾ, ಅದು ಅವತ್ತೇ ಬಂದೆ, ಅವತ್ತು ಹೇಳಿಲ್ಲ ನಾನು ಇಲ್ಲ.
ಎಲ್ಲಾ ಸಮಯದಲ್ಲೂ ನಿನ್ನ ಮನಸ್ಸನ್ನ ಸ್ಥಿರವಾಗಿ ಆ ಕ್ಷಣದಲ್ಲಿ ಇರು.
ಏನ್ ಹೆಂಗಿದ್ರು ಬಿಡು. ಯಾಕೋ ಭಾಳ ದಿನ ನೀನ್ ಇಲ್ಲ ಆರಾಮ.
ಅದು ಹೀಗೆ ಇರ್ಬೇಕು, ಇದು ಸ್- ಹೀಗೆ ಇರ್ಬೇಕು ಅನ್ಕೋಬೇಡ. ಆ ಅದು ಅದು ಹೀಗಿದೆ, ಇದನ್ನ ಒಪ್ಕೋ ಅಂತ ಇಲ್ಲಿ ಹೇಳ್ತಾ ಇದ್ರ ಅಂತ ಅನ್ಸ್ತಮ್ಮ.
ಹ್ಞೂನಪ್ಪ, ಎಷ್ಟು ಚೆನ್ನಾಗಿತ್ತು ಏನು.
ಪ್ರಿಯಾಂಕಾಜಿ ಧನ್ಯವಾದಗಳು. ಮಂಗಳಾಜಿ ತಾವು ಹೇಳ್ತೀರಾ?
ಆಮ ನಮಸ್ಕಾರ. ಆಮ. ಯಾವದ್ದೀತೋ ಪಾರ್ಜುನ ಪಾರ್ಜುನ ಸಕ್ತಃ ತಾವಿನ್ನಿಜ ಪರಿವಾರೋ ರಕ್ತಃ ಪಶ್ ಪಶ್ಚಾಜ್ಜೀವತಿ ಜರ್ಜರ ದೇಹೆ ವಾರ್ತಾಂ ಕೋಪಿ ನ ಪ- ಪಶ್ಯತಿ ಗೇಹೆ.
ಪೃಚ್ಛತಿ ಗೇಹೆ.
ಪ- ಪೃಚ್ಛತಿ ಗೇಹೆ.
ಪೃಚ್ಛತಿ ಗೇಹೆ.
ಪೃ- ಪೃಚ್ಛತಿ ಗೇಹೆ. ಕರೆಕ್ಟ್ ಅಮ್ಮ?
ಹಾ ಸರಿ.
ಅಂದ್ರೆ ಹಣ ಅ- ಅಂದ್ರೆ ನಮ್ಮ ಹತ್ರ ಹಣ, ಐಶ್ವರ್ಯ, ಅಂತಸ್ತು ಇರೋವರೆಗೂ ಜನ ನಮ್ ಹಿಂದೆ ಮುಂದೆ ಓಡಾಡ್ತಿರ್ತಾರೆ. ಅದಿಲ್ಲ ಅವ್ರ ಹತ್ರ ಅದಿಲ್ಲ ಅಂದಾಗ ಬೇಡಪ್ಪ ಅವ್ರ ಮತ್ತೆ ನಮ್ಗೆ ಅವ್ರು ನಮ್ಮನ್ ಕೇಳ್ಬೋದು ಅಂತ ಹೇಳಿ ಜನ ಹಿಂದೆ ಸರಿತಿರ್ತಾರೆ. ಅವರಿಂದ ಉಪಕಾರ ಪಡೆದಿದ್ರು ಕೂಡ ನಾವು ದುರ್ಬಲರಾದಾಗ ಆ ಹ್ಮ್, ಜನಗಳು ಹಿಂದೆ ಸರೀತಾರೆ. ಅದೆಲ್ಲ ನಮ್ಗೀಗ ಅನುಭವ ಆಗ್ಬಿಟ್ಟಿದೆ. ಆದ್ರೂನು ನಾವು ಹಣ ಇರ್ಲಿ ಇಲ್ದಲೇ ಇರ್ಲಿ ಯಾವತ್ಕೂನು ನಾವು ಒಂದೇ ತರನೇ ಇರ್ಬೇಕು. ಅಂದ್ರೆ ಈಗ ಈಗ ಬದಲಾವಣೆ ಈ, ಇದು ಜಗದ ನಿಯಮ ಬದಲಾಗ್ತಿರುತ್ತೆ. ಇವತ್ತು ಕಷ್ಟ ಇದೆ, ಇವತ್ತು ಹಣ ಇಲ್ದಲೇ ಇರ್ಬೋದು, ನಾಳೆ ಬರುತ್ತೆ. ಅದಕ್ಕಾಗಿ ನಾವು ಚಿಂತೆ ಪಡ್ಬೇಕಾಗಿಲ್ಲ. ಅಂದ್ರೆ ನಾವು ತಿಳ್ಕೊಳ್ಳೋದೇನಂದ್ರೆ ಇದ್ರಲ್ಲಿ ಯಾವತ್ತಿಗೂ ನಾವು ಇರ್ಲಿ ಇಲ್ದಲೇ ಇರ್ಲಿ ಯಾವತ್ತಿಗೂ ಒಂದೇ ತರ ಇರ್ಬೇಕು, ಸ್ಥಿರವಾಗಿರ್ಬೇಕು ಅಂತ ಅಂದ್ಕೊಂಡಿದೀನಿ.
ಧನ್ಯವಾದಗಳು ಮಂಗಳಾಜಿ, ಸೊಗಸಾಗಿ ಹೇಳಿದ್ದೀರಾ.
ನಮಸ್ಕಾರ. ನಮಸ್ಕಾರ.
ಕುಸುಮಾಜಿ, ನಿಮಗೆ ಆಗತ್ತಾ ಹೇಗೆ?
ಹಾ, ಹೇಳ್ತೀನಿ ಹೇಳ್ತೀನಿ.
ಹಾ.
ಯಾ ಯಾವಾದ್ವಿತ್ತೋ ಪಾರ್ಜನಸಕ್ತಃ ತಾವನ್ನೇಚ ಪರಿವ ಪರಿವಾರೋ ರಕ್ತಃ ಪಶ್ಚಾಜ್ಜೀವತಿ ಜರ್ಜರ ದೇಹೇ ವಾರ್ತಂ ಕೋಪಿ ನ ಪೃಚ್ಛತಿ ಗೇಹೆ. ಹಣ ಇದ್ರೆ ಮನುಷ್ಯನ್ ಮರ್ಯಾದೆ, ಇಲ್ಲದೆ ಇದ್ರೆ ಇಲ್ಲ. ಹುಷಾರಿಲ್ಲದೆ ಇದ್ದಾಗ್ಲೂ ನೋಡೋಕೆ ಜನಾಂಗ ಬರಲ್ಲ. ಹಾಗೆ ನಾವುಗಳು ಹೇಗಿದ್ರು ಇಲ್ಲ ಈ ಕ್ಲಾಸ್ ಬಂದಿದ್ರು ನಮ್ಗೆ ಗೊತ್ತಾಗತ್ತೆ ಹೇಗೆ ಎಲ್ಲಾ ಎಲ್ಲಾನು ಅನು ಒಂದೇ ತರ ಇರ್ಬೇಕು ಅನ್ಸುತ್ತೆ. ಹೇಳಕ್ ಬರಲ್ಲ, ಗೊತ್ತಾಗಿಲ್ಲ, ನಿಲ್ಸ್ಬಿಡಿ, ಪರವಾಗಿಲ್ಲ, ಸಾಕು ಬಿಡಿ. ಸಾಕು.
ಧನ್ಯವಾದಗಳು ಕುಸುಮಾಜಿ. ಯಾವದ್ವಿತ್ತೋಪಾರ್ಜನ ಸಕ್ತಃ ತಾವನ್ನಿಜ ಪರಿವಾರೋ ರಕ್ತಃ ಪಶ್ಚಾಜ್ಜೀವತಿ ಚರ್ಚರದೇಹೇ ವಾರ್ತಾಂ ಕೋಪಿ ನ ಪೃಚ್ಛತಿ ಗೇಹೇ. ಇಲ್ಲಿ ಶಂಕರಾಚಾರ್ಯರು ಹೇಳ್ತಾ ಇದ್ದಾರೆ, ನೀನು ಯಾವ್ದಕ್ಕೂ ಈ ಬಾಹ್ಯ ವಸ್ತುಗಳಿಗೆಲ್ಲ ನೀನು ಅದರ ಹಿಂದೆ ಹೋಗ್ಬೇಡ, ನೀನು ಈ ಇಳಿ ವಯಸ್ಸಿನಲ್ಲಿ ನೀನು ಇಂಥದ್ದೆಲ್ಲ ಮಾಡ್ಬೇಡ ಅಂತ ಹಿಂದೆ ಎಲ್ಲ ಹೇಳ್ಕೊಂಡ್ ಬಂದಿದ್ದಾರೆ. ಈಗ ಹಣದ್ದು ಸಂಪಾದನೆ ವಿಚಾರದಲ್ಲಿ ಹೇಳ್ತಾರೆ, ನಮ್ಗೆ ಯಾವುದೇ ಒಂದು ಹಣವೇ, ಹಣ ಇಲ್ದೇ ಇದ್ರೆ ಯಾರು ಇಲ್ಲ. ಇವಾಗ ನೀವೆಲ್ಲ ಹೇಳಿದ ಪ್ರಕಾರ ಎಲ್ಲ ಪ್ರಪಂಚಕ್ಕೆ ಗೊತ್ತು, ದುಡ್ಡಿಲ್ಲ ಅಂತಂದ್ರೆ ಅವ್ರನ್ನ ಯಾರು ಹತ್ರ ಸೇರ್ಸಲ್ಲ. ಹಾಗೆ ನಮ್ಗೆ ಯಾವಾಗ್ಲೂನು ಒಂದು ಜಗತ್ತಿನಲ್ಲಿ ಒಂದು ನಿಯಮ ಕಾಣಿಸುತ್ತೆ, ಯಾವ್ದಾದ್ರು ನಮ್ಗೆ ಪ್ರಯೋಜನ ಇದೆ ಅಂದ್ರೆ ಅಂತ ವಸ್ತುವನ್ನು ಮಾತ್ರ ನಾವ್ ಇಟ್ಕೊಳ್ತೀವಿ, ಇಲ್ಲ ಅಂದ್ರೆ ಅದು ಎತ್ತು ಬಿಸಾಕ್ಬಿಡ್ತೀವಿ. ನಾವು ಕಸ ಬೇಡ ನಮ್ಗೆ, ಎತ್ತು ಬಿಸಾಕ್ಬಿಡ್ತೀವಿ. ನಮ್ಗೆ ಅದರಲ್ಲಿ ಏನಾದ್ರೂ ಪ್ರಯೋಜನ ಉಂಟು ಅಂತಂದ್ರೆ ಅದನ್ನ ಇಟ್ಕೊಳ್ತೀವಿ. ಹಾಗೆ ಮನುಷ್ಯ ಹಂಗೆ ಹಣ ಏನು ಇಲ್ಲ ಅಂದಾಗ ಅದು ಪ್ರಯೋಜನಕ್ಕಿಲ್ಲ ಅನ್ನುವ ಒಂದು ಇದು ಅದ್ ಜಗತ್ತಿನಲ್ಲಿ ನಿಯಮ ಅದು. ಅದಕ್ಕೋಸ್ಕರ ಓ ನಾನು ಅವಾಗ ನಾನು ಹಾಗ್ ಮಾಡ್ದೆ, ಇವಾಗ ನನಗೆ ಯಾರೋ ನೋಡ್ಕೊಳ್ತಾ ಇಲ್ಲ, ನನ್ನ ಹತ್ರ ಇಲ್ಲ ಅಂತ ಯಾವತ್ತು ಯೋಚನೆ ಬೇಡ ಮಾಡ್ಬೇಡ. ನಿನ್ಗೆ ಅದು ಜಗತ್ತು, ಇದು ಪ್ರಪಂಚ, ಅದಿರೋದೇ ಹಾಗೆ, ಅದನ್ನ ಅಕ್ಸೆಪ್ಟ್ ಮಾಡ್ಕೊ. ನೀನು ನೀನು ಸಮತ್ವದಲ್ಲಿ ಇರೋ, ನೀನ್ ಭಗವಂತನ ಸ್ತುತಿ ಮಾಡು, ಭಗವಂತನ ಧ್ಯಾನ ಮಾಡು, ಆ ಸಂಪತ್ತನ್ನ ಗಳಿಸು, ಈ ಸಂಪತ್ತು ಬಿಡು ಅನ್ನೋದು ಇದರಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ನೀನ್ ಆ ಕಡೆ ಹೋಗಪ್ಪ, ಈ ಸಂಪಾದನೆ ಬರುತ್ತೆ ಹೋಗುತ್ತೆ. ಬಂದಾಗ ಬಂಧು ಬಾಂಧವರೆಲ್ಲ ಇರ್ತಾರೆ. ಅದರಲ್ಲೂ ಆ ಲಕ್ಷ್ಮೀಜಿ ಹೇಳಿದ್ರು, ಆ ಅಪ್ಪ ಅಮ್ಮನ್ಗೆ ಈಗ ತುಂಬಾ, ಈಗ ಮೊದ್ಲುನು ಹಾಗೆ ಮೋಸ ಮಾಡಿರ್ತಾರೆ, ಆದ್ರೆ ಇವಾಗ ನಾವು ನ್ಯೂಸ್ ಪೇಪರ್ ಮತ್ತೆ ಮೀಡಿಯಾ ಚೆನ್ನಾಗಿರೋದ್ರಿಂದ ನಮ್ಗೆ ಹೆಚ್ಚಾಗಿ ಗೊತ್ತಾಗತ್ತೆ ಎಷ್ಟು ಅನ್ಯಾಯ ಮಾಡ್ತಾರೆ, ಹೊರಗಡೆನೆ ಹಾಕ್ಬಿಡ್ತಾರೆ, ಹಾಗೆಲ್ಲ ಮಾಡ್ತಾರೆ. ಆ ತುಂಬಾ ಕ್ರೂರ ಅಂತ ಅನ್ಸುತ್ತೆ. ಅದೇ ಒಂದ್ ಮಗುನ್ ಹಾಗ್ ಬಿಸಾಕ್ತಾರ? ಎಷ್ಟೇ ಕಷ್ಟ ಆಗ್ಲಿ ಅವ್ರಿಗೆಲ್ಲ ಕಲ್ ಹೊಡ್ದೋ ಏನೋ ಮಾಡಿನೋ ಮುಸ್ರೆ ತಿಕ್ಕಿನೋ ಮಗುನ್ ಸಾಕ್ತಾರೆ. ಆದ್ರೆ ಅವ್ರು ವಯಸ್ಸಾದಾಗ ಆ ಮಕ್ಳು ಅವ್ರು ನೋಡ್ಕೊಳ್ತಾರೆ ಅನ್ನೋದು ಹ್ಮ್ ಗ್ಯಾರಂಟಿ ಏನಿಲ್ಲ. ಹಾಗೆ ಜೀವನ ಇರೋದು ಹಾಗೆ. ಆದ್ರಿಂದ ಶಾಶ್ವತವಾದನ್ನ ನಾನು ಏನ್ ಗಳಿಸ್ಬೋದು? ನಾನು ಭಗವತ್ ನ ಧ್ಯಾನ ಮಾಡಿದಾಗ, ಆಧ್ಯಾತ್ಮಿಕ ಸಂಪತ್ತನ್ನ ಗಳಿಸಿದಾಗ ಅದು ಶಾಶ್ವತವಾಗಿರುತ್ತೆ. ನೀನ್ ಆ ಕಡೆಗೆ ತಿರುಗು, ಅವಾಗ ನಿಂಗೆ ಸಮತ್ವ ಭಾವ ಇರುತ್ತೆ, ನಿಂಗೆ ದುಃಖನೂ ಇರಲ್ಲ ಅನ್ನೋದು ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ ಅನ್ನೋದು ಆ ನನ್ನ ಅನಿಸಿಕೆ. ನಾವು ಸರ್ನ ಕೇಳಿ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಸರ್, ತಾವು ಇದು ವಿಶದವಾಗಿ ತಿಳಿಸ್ಕೊಡ್ತೀರಾ?
ಧನ್ಯವಾದ ಅಮ್ಮ. ನಮಗೆ ಶಂಕರಾಚಾರ್ಯರು ಭಜಗೋವಿಂದಂನಲ್ಲಿ ನಮ್ಮ ಸಮಾಜದ ರೀತಿ ನೀತಿಗಳು ಮತ್ತೆ ನಮ್ಮ ದುರ್ಬಲವಾದ ಮನಸ್ಸಿನ ರೀತಿ ನೀತಿಗಳನ್ನ ಮನಸ್ಸಿಗೆ ಮುಟ್ಟೋ ಹಾಗೆ ಬೇರೆ ಬೇರೆ ಶ್ಲೋಕಗಳಲ್ಲಿ ತೋರಿಸ್ತಾ ಇದ್ದಾರೆ. ಈಗ ಇಲ್ಲಿ ಏನ್ ತೋರಿಸ್ತಾ ಇದ್ದಾರೆ ಅದನ್ನ ನೀವೆಲ್ಲ ಆಗ್ಲೇ ಮಾತಾಡಿದೀರಾ. ಇದು ಸಮಾಜದ ರೀತಿ, ಇದು ಸತ್ಯನಾ? ಇದು ಈ ರೀತಿ ಇರಬೇಕು ಅಂತ ಏನಿಲ್ಲ, ಆದ್ರೆ ಇದೇ ರೀತಿಯಾದ ವಾತಾವರಣ, ಇದೇ ರೀತಿಯಾದ ನಡವಳಿಕೆ ನಮಗೆ ಸಮಾಜದಲ್ಲಿ ಕಾಣ್ಬರುತ್ತೆ. ಹಾಗಾದ್ರೆ ಇದರಿಂದ ಇದನ್ನ ತೋರಿಸಿ ಏನ್ ಉಪಯೋಗ? ಸಮಾಜ ಈ ರೀತಿ ಇದೆ ಅಂತ ಕನ್ನಡಿ ಹಿಡಿತಾ ಇದ್ದಾರೆ. ಶಂಕರಾಚಾರ್ಯರು ಇದನ್ನ ಎಷ್ಟೋ ನೂರಾರು ವರ್ಷಗಳಿಂದ ಬರೆದದ್ದು ಅಲ್ವಾ? ಅಂದ್ರೆ ಏನರ್ಥ? ಆವತ್ತಿನ ರೀತಿನೂ ಹೀಗೆ ಇತ್ತು ಸಮಾಜ, ಇವತ್ತು ಸಮಾಜ ಇದೇ ರೀತಿನಲ್ಲೇ ಇದೆ, ಬಹುಪಾಲು ಜನಗಳು ಇದೇ ರೀತಿನಲ್ಲೇ ಇದ್ದಾರೆ. ಆದ್ರೆ ಇಲ್ಲಿ ನಿಮ್ಮ ನನ್ನ ದೃಷ್ಟಿಕೋನದಿಂದ ನೋಡಿದಾಗ ನೀವು ನಾನು ಸಹ ದೈಹಿಕವಾಗಿ ವೃದ್ಧಾಪ್ಯಕ್ಕೆ ಹೋಗ್ತೇವೆ. ಯಾವಾಗ? ಆ ವೃದ್ಧಾಪ್ಯಕ್ಕೆ ತನಕ ಬದುಕಿದ್ದಾಗ. ಆದರೆ ವೃದ್ಧಾಪ್ಯಕ್ಕೆ ಹೋದಾಗ ಅದು ದುರ್ಬಲತೆಯ ಸಂಕೇತ. ಯಾವಾಗ? ನಾನು ದೇಹ ಅನ್ನೋದಾಗಿದ್ದಾಗ. ನಾನು ದೇಹ ಮನಸ್ಸು ಅಂತ ಆಗಿದ್ರೆ ಅಲ್ಲಿ ಆ ದೇಹಕ್ಕೆ ವೃದ್ಧಾಪ್ಯ ಇದೆ. ನನ್ನ ಮನಸ್ಸಿನ ಆಲೋಚನೆಗಳಲ್ಲಿ ನಾನು ದೇಹ ಅಂತ ಇದ್ರೆ ನಾನು ನನಗೆ ವಯಸ್ಸಾಯಿತು ಅಂತ ಇರುತ್ತೆ.
ಹಾಗಾಗಿ ಎಲ್ಲಿಯ ತನಕ ನಾನು ಒಂದು ದೇಹ ಮನಸ್ಸು ಅನ್ನೋ ಭಾವನೆಯಲ್ಲಿರ್ತೇನೆ, ಅಲ್ಲಿಯ ತನಕ ನನಗೆ ದೈಹಿಕವಾದ ಸಂಪತ್ತನ್ನು ಗಳಿಸ್ಬೇಕು ಅನ್ನೋ ಆಸೆ ಇರುತ್ತೆ. ಆದರೆ ಆ ದೈಹಿಕ ಸಂಪತ್ತು ಗಳಿಸ್ತಾ ಗಳಿಸ್ತಾ ನಾನು ನನ್ನ ಆಂತರಿಕ ಸತ್ಯದ ಒಂದು ಸಂಪತ್ತನ್ನು ಗಳಿಸ್ಕೊಳ್ಳಿಲ್ಲ ಅಂತಂದ್ರೆ ನಾನು ಎಷ್ಟೇ ದುಡ್ಡಿದ್ರೂ ಬಡವ. ಯಾಕೆ ಯಾಕೆ ಅಂತಂದ್ರೆ ಯಾವುದನ್ನ ನಾನು ನನ್ನ ಜೀವನಕ್ಕೆ ಆಧಾರ ಅಂತ ಅನ್ಕೊಂಡು ಗಳಿಸ್ತಾ ಇರ್ತೇನೆ, ಯಾವಾಗ ಆ ಒಂದು ದುಡ್ಡನ್ನ ಗಳಿಸೋ ಒಂದು ಶಕ್ತಿ ಸಾಮರ್ಥ್ಯ ನಿಂತೋಗುತ್ತೆ, ನೀವೆಲ್ಲ ಆಗ್ಲೇ ಹೇಳಾಯ್ತು, ಆವಾಗ ಯಾರು ಮಾತಾಡೋರು ಇರಲ್ಲ ಅಲ್ವಾ? ಹಾಗಾದ್ರೆ ಇದರಿಂದ ಪಾರಾಗ್ಲಿಕ್ಕೇನು? ಪಾರಾಗ್ಲಿಕ್ಕೆ ಸತ್ಯವನ್ನ ಅರಿಬೇಕು. ಈಗ ಮಹಾನ್ ಗುರುಗಳ ಜೀವನ ನೋಡೋಣ. ನೀವು ಮಾತಾ ಅಮೃತಾನಂದಮಯಿ ಇರ್ಬೋದು, ವಿನಯ್ ಗುರುಜಿ ಇರ್ಬೋದು, ರಾಮಕೃಷ್ಣ ಪರಮಹಂಸ ಇರ್ಬೋದು, ರಮಣ ಮಹರ್ಷಿ ಇರ್ಬೋದು, ಎಲ್ಲರೂ ಸಹ ವೃದ್ಧಾಪ್ಯಕ್ಕೆ ಹೋಗಿದ್ದಾರೆ ಅಥವಾ ಆ ರೀತಿ ವೃದ್ಧಾಪ್ಯದ ಒಂದು ಜೀವನವನ್ನ ಕಂಡು ಈಗ ಕಣ್ಮರೆಯಾಗಿದ್ದಾರೆ. ಆದರೆ ಅವ್ರು ಯಾರನ್ನು ವೃದ್ಧಾಪ್ಯ ಬಂದಾಗ್ಲೂ ನಾನು ದುರ್ಬಲ, ನಾನು ನನಗೆ ಎಲ್ಲರೂ ಸೇವೆ ಮಾಡಲಿ ಅನ್ನೋ ಒಂದು ಆತಂಕ, ಈ ಆತಂಕದಿಂದ ಪಾರಾಗಿರುವಂಥ ಮನಸ್ಥಿತಿಯನ್ನು ತಲುಪಿದ್ದಾರೆ. ಈಗ ಉದಾಹರಣೆಗೋಸ್ಕರ ನಮ್ಮೆಲ್ಲರಿಗೂ ಆ ಬಹಳ ಸುಲಭವಾಗಿ ಅರ್ಥ ಆಗುವಂಥ ಉದಾಹರಣೆ ನಮ್ಮ ಪ್ರಧಾನಮಂತ್ರಿಗಳು. ಈಗಾಗಲೇ ಅವ್ರಿಗೆ ಎಪ್ಪತ್ನಾಲ್ಕು ಎಪ್ಪತ್ತೈದು ವರ್ಷ ಅಂದ್ರೆ ಒಂದು ರೀತಿನಲ್ಲಿ ನೋಡಿದ್ರೆ ವೃದ್ಧಾಪ್ಯ ಅಲ್ವಾ, ಅರವತ್ತು ದಾಟದ ಮೇಲಿಂದ ವೃದ್ಧಾಪ್ಯನೇ. ಆದ್ರೆ ಇವತ್ತೂ ಅವ್ರನ್ನ ಯಾರನ್ನು ದುರ್ಬಲ ಅಂತ ಕರೆಯಲ್ಲ. ಅವ್ರನ್ನ ನೋಡಿ ಎಲ್ಲಾರು ಅಬ್ಬ ಎಂಥ ಶಕ್ತಿ, ಈ ವಯಸ್ಸಿನಲ್ಲಿ ಈ ರೀತಿ ಇದ್ದಾರೆ ಅಂದ್ರೆ ನಾನು ಹೆಂಗಿರ್ಬೇಕು ಅನ್ನೋ ಒಂದು ಸ್ಫೂರ್ತಿಯನ್ನ ತುಂಬ್ತಾರೆ. ಅದು ಅವ್ರ ಜೀವನ. ಎಲ್ಲಿಂದ ಬರ್ತಾ ಇದೆ ಆ ಶಕ್ತಿ? ಆ ಶಕ್ತಿಯ ಮೂಲ ನಿಮ್ಮಲ್ಲೇ, ನೀವೇ ಆ ಮೂಲ. ಅದನ್ನ ಅರ್ಥಕೊಂಡಾಗ ಈ ದೈಹಿಕವಾಗಿ ಬಂದು ಹೋಗೋ ಬೇರೆ ಬೇರೆ ವಿಚಾರಗಳನ್ನ ಯಾವ ರೀತಿ ಅದನ್ನ ಪಾಲನೆ ಮಾಡಬೇಕು ಅಂತ ನೋಡಿಕೊಂಡು ಮುಂದಿನ ಹೆಜ್ಜೆ ತಗೊಳ್ಳಿಕ್ಕೆ ಬಹಳ ಸುಲಭ ಆಗತ್ತೆ. ಇದು ಸತ್ಯವನ್ನ ಅರಿತವರ ಒಂದು ಶಕ್ತಿ. ಇನ್ನ ಒಂದು ಉದಾಹರಣೆ ಕೊಡಬೇಕು ಅಂದ್ರೆ ನಮ್ಮ ವಿನಯ್ ಗುರೂಜಿ ಅವ್ರಿಗಿವಾಗ ಎಪ್ಪತ್ತೈದು ಎಪ್ಪತ್ತಾರು, ಅವ್ರಿಗೂ ಒಂದು ನಾಲ್ಕೈದು ವರ್ಷದಿಂದ ಕಡೆ ಒಂದು ಹಾರ್ಟ್ದು ವ್ಯಾಲ್ವ್ದು ಸರ್ಜರಿ ಆಯಿತು. ಎಲ್ಲರೂ ಹೇಳ್ತಾ ಇದ್ರು, ಅಯ್ಯೋ ಇನ್ನ ಅವ್ರಿಗೆ ಹೇಗಾಗತ್ತೆ, ಇನ್ನೇನಾದ್ರು ಮಾಡ್ಲಿಕ್ಕಾಗತ್ತಾ? ಇವತ್ತು ಸಹ ಅವರು ಆ ಒಂದು ಬೇರೆಯವರಿಗೆ ತರಗತಿ ನಡೆಸ್ಬೇಕು ಅಂತಂದ್ರೆ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಎದ್ದು ನಿಂತ್ಕೊಂಡು ಎಲ್ಲರ ರೀತಿನಲ್ಲೇ ಕೆಲಸ ಮಾಡ್ತಾರೆ.
ಅವ್ರು ಕೆಲಸ ಮಾಡೋದನ್ನ ನೋಡಿದಾಗ ನಮ್ಮೆಲ್ರಿಗೂ ಸ್ಫೂರ್ತಿ ಬರುತ್ತೆ. ಅವ್ರ ಸುತ್ತಮುತ್ತ ಅವ್ರು ಯಾವತ್ತೂ ದುರ್ಬಲತೆ ಬಗ್ಗೆ ಮಾತಾಡಲ್ಲ. ನನ್ನ ಕೈನಲ್ಲಿ ಆಗಲ್ಲ, ನನ್ಗೆ ಆ ರೋಗ, ನನ್ಗೆ ಈ ರೋಗ, ನನ್ಗೆ ಆ ನೋವು ಈ ನೋವು, ಇದ್ರ ಬಗ್ಗೆ ಮಾತಾಡಲ್ಲ. ಹೀಗೆ ನಾವು ನಮ್ಮ ಮನಸ್ಸಿನಲ್ಲಿ ಯಾವ ವಿಚಾರವನ್ನ ಇಟ್ಕೊಂಡು ಸತತವಾಗಿ ಆ ಕಡೆ ದೃಷ್ಟಿ ಕೊಡ್ತೀವಿ, ಆ ರೀತಿ ನಮ್ಮಲ್ಲಿ ಒಂದು ದೌರ್ಬಲ್ಯ ಅಥವಾ ನಮ್ಮಲ್ಲಿ ಒಂದು ಶಕ್ತಿ ಬೆಳೆಯುತ್ತೆ. ಇದು ಸುಮ್ಮನೆ ಸುಮ್ಮನೆ ಆಗಲ್ಲ. ಸುಮ್ಮನೆ ಕೂತ್ಕೊಂಡು ನಾನು ನಾನು ಶಕ್ತಿ, ನನಗೆ ಶಕ್ತಿವಂತ ಅಂತ ಅನ್ಕೊಂಡು ಕೂತ್ಕೊಂಡ್ರೆ ಬರಲ್ಲ. ಸತ್ಯವನ್ನ ಸ್ಪಷ್ಟವಾಗಿ ಅರಿತು ಆ ಸತ್ಯದಲ್ಲಿ ನಾನು ಸ್ಥಿರವಾಗಿ ನಿಲ್ಲಬೇಕು. ಆವಾಗ ಈ ಶಕ್ತಿ ಅನ್ನೋದು ಸಹಜವಾಗಿ ನಿಮ್ಮಲ್ಲಿ ಉಂಟಾಗತ್ತೆ. ಆ ರೀತಿ ಒಂದು ಸಹಜತೆ ಕಡೆಗೆ ನೀವು ನಾನು ಪ್ರಯಾಣ ಮಾಡಲಿ ಅನ್ನೋ ಒಂದು ಅಭಿಲಾಷೆಯಿಂದ ಶಂಕರಾಚಾರ್ಯರು ಈ ರೀತಿ ನಮಗೆ ಕನ್ನಡಿ ತೋರಿಸ್ತಾ ಇದ್ದಾರೆ. ಯಾವುದ್ರ ಹಿಂದೆ ನೀವು ನಾನು ಓಡ್ಬೇಕು, ಯಾವುದನ್ನ ನಾವು ನಮ್ಮ ಜೀವನದಲ್ಲಿ ಸ್ಥಿರವಾಗಿ ಇಟ್ಕೊಳ್ಬೇಕು ಅನ್ನೋದ್ರ ಕಡೆ ನಮ್ಮ ಗಮನವನ್ನ ಸೆಳೀತಾ ಇದ್ದಾರೆ. ಆಗ್ಲಾ? ಹರಿ ಓಂ.
ಧನ್ಯವಾದಗಳು ಸರ್, ಬಹಳ ವಿಶದವಾಗಿ ತಿಳಿಸ್ಕೊಟ್ಟಿದ್ದೀರಾ.
ಯಾರೆಲ್ಲಾದ್ರೂ ಏನಾದ್ರು ಪ್ರಶ್ನೆ ಅಥವಾ ಏನಾದ್ರೂ ಹೇಳ್ಬೇಕು ಅಂತ ಅನಿಸ್ತಾ ಇದೆಯಾ?
ಇಲ್ಲ ಗುರುಗಳೇ, ತುಂಬಾ ಚೆನ್ನಾಗಿ ಹೇಳಿದ್ದೀರಾ, ಏನು ಏನು ಪ್ರಶ್ನೆ ಇಲ್ಲ.
ಆಗ್ಲಿ ಅಮ್ಮ. ಪದ್ಮಮ್ಮ, ಹಾಗಾದ್ರೆ ನಿಲ್ಸೋಣ.
ಸರ್.
ಹರಿ ಓಂ.
ಹರಿ ಓಂ. ಶ್ರೀ ಕೃಷ್ಣ ಅರ್ಪಣಮಸ್ತು.